ಸ್ವಾಗತ ನಮ್ಮ ಚಾನಲ್ಗೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಧು, ನೀನೇಕೆ ಅತ್ತಿಗೆಯ ಬಳಿ ಹೋಗಿ ಒಂದು ವಾರ 15 ದಿನಗಳು ಇರಬಾರದು? ಅವರಿಗೂ ಸಂತೋಷವಾಗುತ್ತೆ, ನಿಂಗೂ ಬೇಸರ ಕಡಿಮೆಯಾಗಿ ಒಂದು ಚೇಂಜ್ ಇರುತ್ತೆ. ಮಧು ಕೈಯಲ್ಲಿದ್ದ ಬಾಚಣಿಗೆ ಕೆಳಗಿಟ್ಟು ನನ್ನ ಮುಖವನ್ನೇ ದುರುದುರು ನೋಡಿದಳು. ಯಾಕೆ, ನಿಮಗೆ ನನ್ನ ಕಂಪನಿ ಬೇಜಾರಾಯಿತಾ ಅಥವಾ ನಿಮಗೇನಾದರೂ ಭಾರ ಆಗಿದ್ದೀನಾ? ಅಯ್ಯೋ ಚಿನ್ನ, ಹಾಗೆಲ್ಲ ಮಾತಾಡಬಾರ್ದು ಮಧು. ನಿನ್ನ ಕಂಪನಿಯಲ್ಲಿ ನನಗೆ ಬದುಕು ಸಿಹಿ. ನೀನು ನನಗೆಂದೂ ಭಾರ ಆಗಿಲ್ಲ. ಇನ್ನೊಂದ್ಸಲ ಹಾಗೆ ಮಾತಾಡಿದರೆ ನನ್ನ ಆಣೆ. ಅವಳ ಉಬ್ಬಿದ್ದ ಕೆನ್ನೆಗೆ ಮುತ್ತಿಟ್ಟೆ. ನೋಡು, ನಾನು ಆ ಊರಿಗೆ ಹೋಗಿ ಸೆಟಲ್ ಮಾಡಿ ಆಮೇಲೆ ಬಂದು ಕರ್ಕೊಂಡು ಹೋಗ್ತೀನಿ. ಹೊಸ ಜಾಗ ಎಲ್ಲ ಸರಿ ಮಾಡೋದು ಬೇಡವಾ? ಅದು ಅಲ್ಲದೆ ನಾನಿಲ್ಲದೆ ಇರಬೇಕಾದ್ರೆ ನೀನು ಸಾಕಮ್ಮ ಇಬ್ಬರೇ ಈ ಮನೆಯಲ್ಲಿರೋದು ನಂಗಿಷ್ಟ ಇಲ್ಲ, ಅದಕ್ಕೆ ಹೇಳ್ತಾ ಇರೋದು. ಮಧು ಬೆರಳಿನ ಉಗುರು ಕಚ್ಚುತ್ತಾ ನನ್ನನ್ನೇ ನೋಡಿದಳು. ನಾನೊಂದು ಮಾತು ಹೇಳ್ತೀನಿ, ಕೇಳ್ತೀರಾ? ಹೇಳು. ನಾನು ಗುಲಾಮ, ಕೇಳ್ತೀನಿ. ನಾನು ಅವಳ ಬಳಿಗೆ ಸರಿದು ಅವಳ ಕತ್ತು ಕೂದಲನ್ನು ಮುತ್ತಿಟ್ಟೆ. ನೋಡಿ, ನಮ್ಮ ಮನೆ ಸುಮ್ಮನೆ ಬೀಗ ಹಾಕಿಬಿಟ್ಟಿದ್ದೀನಿ. ಅಲ್ಲೇ ನನ್ನ ಕರ್ಕೊಂಡು ಹೋಗಿ ಬಿಟ್ಬಿಡಿ. ನಿಮ್ಮ ಕೆಲಸದ ನಡುವೆ ಬಿಡುವಾದಾಗ ನನ್ನನ್ನು ಬಂದು ನೋಡ್ಕೊಂಡೋಗಿ, ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಆಗುತ್ತೆ. ಅದು ಬೇಡ ಮಧು, ನಾನೊಂದು ಹೇಳ್ತೀನಿ ಕೇಳ್ತೀಯಾ? ನಾನು ಕೆಲಸ ಬಿಟ್ಬಿಟ್ಟು ಹೀಗೆ ನಿನ್ನ ಮುಂದೆನೇ ಕೂತ್ಬಿಡ್ತೀನಿ, ಆಗ ಪ್ರಾಬ್ಲಮ್ಸ್ ಇರೋದೇ ಇಲ್ಲ. ನಾನು ನಸು ನಕ್ಕಾಗ ಅವಳಿಗೆ ಕೋಪ ಬಂತು. ನಿಮಗೆ ನಾನು ನನ್ನ ಮಾತಂದರೆ ಸ್ವಲ್ಪನೂ ಗೌರವವಿಲ್ಲ. ಅರಳುಗಣ್ಣುಗಳನ್ನು ಮತ್ತೂ ಅರಳಿಸಿ ಹೇಳಿದಾಗ ನಾನು ಸೋತೆ. ಇಲ್ಲ ಮಧು, ನೀನಂದರೆ ನನಗೆ ದೇವತೆ, ನಿನ್ನ ಮಾತಂದರೆ ವೇದವಾಕ್ಯ. ಆದರೆ ಏನು ಮಾಡಲಿ ನೀನೇ ಹೇಳು. ನಾನು ಸಿಕ್ಕಿದೆಡೆ ಹೋಗ್ತೀನಿ, ಅಲ್ಲೆಲ್ಲ ನಿನ್ನ ಕಟ್ಕೊಂಡು ತಿರ್ಗಾಡೋಕ್ಕೆ ಆಗುತ್ತಾ? ಸ್ವಲ್ಪ ಯೋಚಿಸು. ಮಧು ಯೋಚಿಸಿದಾಗ ಬಂದದ್ದು ಕೆನ್ನೆಯ ಮೇಲೆ ಉರುಳಿದ ಕಂಬನಿ. ನಾನು ಎಲ್ಲರಂತೆ ಇದ್ದಿದ್ರೆ ನಾನೂ ಬರ್ಬೋದಿತ್ತು. ಅವಳ ಕಣ್ಣಲ್ಲಿ ನೀರು ಕಂಡರೆ ನಾನು ಅಧೀರ. ಛೇ, ಅದಕ್ಕೇಕೆ ಕಣ್ಣೀರು ಹಾಕಬೇಕು ಚಿನ್ನ, ಬಿಡು. ನಿಂಗೆ ಅಷ್ಟೊಂದು ಬೇಸರವಾಗುವ ಹಾಗಿದ್ದರೆ ನನ್ನ ಜೊತೆಗೆ ಬಂದು ಬಿಡು. ಎಲ್ಲ ಸರಿ ಹೋಗುವವರೆಗೆ ಯಾವುದಾದರೊಂದು ಹೋಟೆಲಿನಲ್ಲಿದ್ದರಾಯಿತು. ಅವಳ ಕಂಬನಿ ತೊಡೆದು ಹೇಳಿದಾಗ ಮಧು ನನ್ನ ಎದೆಗೊರಗಿದಳು. ಥೂ, ನಾನು ಶುದ್ಧ ಸೆಂಟಿಮೆಂಟಲ್ ಫೂಲ್. ನಿಮಗೂ ಬೇಜಾರು ಮಾಡ್ತೀನಿ ಮೋಹನ್. ಇಲ್ಲ, ನೀವು ಹೇಳಿದ ಹಾಗೆ ನಾನು ಅಕ್ಕನ ಬಳಿಗೆ ಹೋಗ್ತೀನಿ. ನೀವೆಲ್ಲ ಅರೇಂಜ್ಮೆಂಟ್ ಮಾಡಿ ಆಮೇಲೆ ನನ್ನ ಕರೆಸ್ಕೊಳ್ಳಿ. ನಿಮ್ಮನ್ನು ನಿಮ್ಮವರನ್ನ ಬಿಟ್ಟರೆ ನನಗೆ ಯಾರು ಇದ್ದಾರೆ ಹೇಳಿ?
ಅವಳು ಒಪ್ಪಿಕೊಂಡಾಗ ನನಗೆ ಹೃದಯ ಭಾರವಾಗುತ್ತಿತ್ತು. ಮಧು, ನನ್ನ ಮಧುವಿಗೆ ನನ್ನನ್ನು ಬಿಟ್ಟರೆ ಯಾರಿದ್ದಾರೆ? ನನ್ನ ಮಧು, ನನ್ನ ಮಧು. ನಾನು ಹುಚ್ಚೆದ್ದು ಅವಳನ್ನು ನನ್ನಲ್ಲಿ ಕರಗಿಸಿಕೊಳ್ಳಲು ಯತ್ನಿಸಿದೆ. ಮಧು, ನನ್ನನ್ನು ಬಿಟ್ಟು ನಿನಗೆ ಇರುವುದು ಎಷ್ಟು ಕಷ್ಟವೋ ನನಗೂ ನಿನ್ನನ್ನು ಬಿಟ್ಟಿರುವುದು ಕಷ್ಟ. ಈಗ ನಾವಿಬ್ಬರೂ ಒಟ್ಟಿಗಿರುವಾಗ ಆ ಮಾತೆಲ್ಲ ಬೇಡ. ಈಗ ನೀನು ನನ್ನ ಬದುಕನ್ನು ನಿನ್ನಿಂದ ತುಂಬಿಬಿಡು. ಅವಳನ್ನಪ್ಪಿ ಚುಂಬಿಸಿದಾಗ ನನ್ನ ಬಾಹುಬಂಧನದಲ್ಲಿ ಕರಗಿ ಜೇನಾಗಿ ಹೋಗಿದ್ದಳು. ಮಧುವನ್ನು ಸಾಕಮ್ಮನನ್ನು ಅತ್ತಿಗೆಗೆ ಒಪ್ಪಿಸಿ ನಾನು ಡ್ಯೂಟಿಯ ಮೇಲೆ ಹೊರಟಾಗ ನನಗೆ ಮಧುವಿಗೆ ಮೊದಲನೇ ಬಾರಿಗೆ ವಿರಹ. ಮದುವೆಯಾದಾಗಿನಿಂದ ಒಂದು ದಿನವೂ ಬಿಟ್ಟಿರದ ನಾವು ಬೇರೆ ಬೇರೆ. 6 ತಿಂಗಳುಗಳಲ್ಲಿ ನನ್ನ ಬದುಕಿನಲ್ಲಿ ಬೆಸೆದು ಹೋಗಿದ್ದಳು. ಕೆಲಸದ ಮೇಲಿದ್ದರೂ ನನಗೆ ಅವಳದೇ ಧ್ಯಾನ. ಅವಳೇನು ಮಾಡುತ್ತಿರಬಹುದು? ಅತ್ತಿಗೆಯೊಡನೆ ಮಾತನಾಡುತ್ತಿರಬಹುದೇ? ಸಾಕಮ್ಮ ಅವಳಿಗೆ ವ್ಯಾಯಾಮ ಮಾಡಿಸುತ್ತಿರಬಹುದೇ? ವಿದ್ಯಾ ವಿನೋದರೊಡನೆ ಆಡುತ್ತಿರಬಹುದೇ? ಈಗ ಮಲಗಿರಬಹುದೇ? ಅವಳ ದಿನಚರಿಯ ಪ್ರತಿ ನಿಮಿಷವನ್ನು ಅರಿತ ನಾನು ಅವಳ ಬಗ್ಗೆ ಯೋಚಿಸುವುದರಲ್ಲೇ ದಿನ ಕಳೆಯುತ್ತಿದ್ದೆ. ಕಾಗದ ಪತ್ರಗಳೇನಾದರೂ ನಿರ್ಜೀವ. ಆದರೂ ಅವಳಿಂದ ಪತ್ರ ಬಂದ ದಿನ ನಾನು ಹುಚ್ಚನಾಗುತ್ತಿದ್ದೆ. 15 ದಿನಗಳು ಕಳೆದು ನನಗೆ ಸರಿಯಾದ ಕ್ವಾರ್ಟರ್ಸ್, ಸರಿಯಾದ ಆಳುಗಳು ಸಿಕ್ಕಿ ಮನೆಯ ಸಾಮಾನುಗಳನ್ನು ಸಾಗಿಸಿ ಎಲ್ಲವನ್ನೂ ಅಣಿ ಮಾಡುವುದರಲ್ಲಿ ಒಂದು ತಿಂಗಳೇ ಆಯಿತು. ಅತ್ತಿಗೆ ನನಗೆ ಬರೆದ ಕಾಗದದಲ್ಲಿ ಮಧುವಿಗೆ ಮೈಯಲ್ಲಿ ಸರಿಯಿಲ್ಲವೆಂದು ಬರೆದಿದ್ದರು. ಪಾಪ ಅವಳಿಗೆ ನನ್ನ ಯೋಚನೆಯೇ ಇರಬೇಕು. ನನಗಾಗಿ ಪರಿತಪಿಸಿ ಅರ್ಧ ಕೊರಗಿ ಕಾಯಿಲೆ ಇರಬೇಕೆಂದು ಭಾವಿಸಿದೆ. ಮಧು ತನ್ನ ಅನಾರೋಗ್ಯದ ವಿಚಾರವನ್ನೇ ಬರೆದಿರಲಿಲ್ಲ. ನಾನು ರಜಾ ಹಾಕಿ ಮಧುವಿಗಾಗಿ ಧಾವಿಸಿ ಬಂದಾಗ ಮಧು ಆಗ ತಾನೇ ನಿದ್ರೆ ಹೋಗಿದ್ದಳು. ಮುಖ ಕೊಂಚ ಕಳೆಗುಂದಿದಂತೆ ಕಂಡಿತು. ಕೆನ್ನೆ ಬತ್ತಿ ಹೋಗಿ ಅವಳು ಬಹಳ ಸೊರಗಿಹೋದಂತೆ ಕಂಡಿತು. ಯಾಕೆ ಅತ್ತಿಗೆ, ಏನಾಗಿತ್ತು ಅವಳಿಗೆ? ಡಾಕ್ಟರಿಗೆ ತೋರಿಸಿದ್ದೀರಾ? ಅವಳು ತನ್ನ ಅನಾರೋಗ್ಯದ ವಿಚಾರ ಬರದೇ ಇರಲಿಲ್ಲ. ಡಾಕ್ಟ್ರೇನಂದ್ರು? ಮಧುವಿನ ಮಂಚದ ಪಕ್ಕದಲ್ಲೇ ಕುಳಿತು ಅವಳ ಸೀರೆಯೊಂದನ್ನು ಮಡಚುತ್ತಿದ್ದ ಸಾಕಮ್ಮ ಅತ್ತಿಗೆಯತ್ತ ನೋಡಿ ನಸುನಕ್ಕಳು. ಅತ್ತಿಗೆ ನಸು ಮುನಿದರು. ಹ್ಞೂ ಹ್ಞೂ, ನಿಂಗೊಬ್ಬನಿಗೆ ಇರೋದು ಮಧು ಅಂದರೆ ಪ್ರೀತಿ. ನಮಗೆಲ್ಲ ಅವಳನ್ನು ಕಂಡರೆ ಆಗುವುದಿಲ್ಲ. ಯಾಕೆ ಅತ್ತಿಗೆ, ಹಾಗೆ ಹೇಳಿದ್ನ ನಾನು? ನಿಮ್ಮನ್ನ ನಂಬದೇ ಇದ್ರೆ ನಿಮ್ಮ ಹತ್ರ ಅವಳನ್ನ ಬಿಡ್ತಾ ಇದ್ನಾ? ಯಾಕೆ ಮಧುವಿಗೇನಾಗಿದೆ? ಡಾಕ್ಟರಿಗೆ ತೋರಿಸಿದ್ದೀರಾ? ನಾನು ಆತಂಕದಿಂದ ಕೇಳಿದೆ. ಅದಕ್ಕೆಲ್ಲ ಡಾಕ್ಟರಿಗೆ ಯಾಕೆ ತೋರಿಸಬೇಕು? ಎಲ್ಲರಿಗೂ ಹಾಗೆ ಆಗೋದು. ಅತ್ತಿಗೆ ಹೇಳಿದಾಗ ನನಗೆ ಅರ್ಥವಾಗದೆ ಅಲ್ಲಿಯೇ ಇದ್ದ ಕುರ್ಚಿಯೊಂದರಲ್ಲಿ ಕುಳಿತೆ. ಮಧುಗೆ ಬಯಕೆ ಸಂಕಟ, ಅದಕ್ಕೆ ಹಾಗಾಗಿದ್ದಾಳೆ. ಇನ್ನೊಂದೆರಡು ತಿಂಗಳಾದರೆ ಮೈಕೈ ತುಂಬಿಕೊಳ್ತಾಳೆ ಬಿಡಿಪ್ಪ. ಸಾಕಮ್ಮ ನಗುತ್ತಾ ಹೇಳಿದಾಗ ನಾನು ನನ್ನ ಕಿವಿಗಳನ್ನೇ ನಂಬಲಿಲ್ಲ.
ಇನ್ನು ಹುಡುಗಾಟ ಎಲ್ಲ ಬಿಟ್ಬಿಡು, ತಂದೆಯಾಗೋ ವಯಸ್ಸು ಆಯಿತು ತಿಳ್ಕೊ ಅತ್ತಿಗೆ ಹೇಳಿದರು. ಕಂಗ್ರಾಟ್ಸ್ ಕಣಯ್ಯ, ಬಹಳ ಕ್ವಿಕ್ ವರ್ಕರ್ ನೀನು ಅಣ್ಣ ಭುಜ ತಟ್ಟಿದ. ನನ್ನ ಮಧು ನನ್ನ ಮಗುವಿನ ತಾಯಿಯಾಗಲಿದ್ದಾಳೆ. ನನಗೆ ಸ್ವರ್ಗ ಒಂದೇ ಗೇಣು ಅನಿಸಿತು. ಮರುಕ್ಷಣವೇ ನನಗೆ ಮೋಡ ಕವಿದಂತಾಯಿತು. ಇದರಿಂದ ಮಧುವಿಗೇನಾದರೂ ತೊಂದರೆಯಾದರೆ ಅವಳಿಗೆ ಸುಲಭವಾಗಿ ಹೆರಿಗೆಯಾಗುವುದೇ? ಒಂದು ವೇಳೆ ಅವಳಿಗೆ ತೊಂದರೆಯಾದರೆ, ಅವಳ ಜೀವಕ್ಕೆ ಅಪಾಯವಾದರೆ ನನಗೆ ಮಕ್ಕಳೇ ಬೇಡ. ಈಗಲೇ ಇಷ್ಟು ಸೊರಗಿ ಹೋಗಿದ್ದಾಳೆ. ಅತ್ತಿಗೆಯ ಮುಂದೆ ನನ್ನ ಭಯ ಅನುಮಾನವನ್ನು ತೋಡಿಕೊಂಡಾಗ ಅತ್ತಿಗೆ ನಕ್ಕು ಬಿಟ್ಟರು. ಸುಮ್ಮನಿರು ಮೋಹನ, ಇದು ಬಹಳ ದೊಡ್ಡದು ಅಂದ್ಕೊಂತೀಯಲ್ಲ. ಕೈಕಾಲು ಇಲ್ಲದೆ ಇರೋರಿಗೆ ಎಷ್ಟು ಜನಕ್ಕೆ ಮಕ್ಕಳು ಮರಿ ಆಗೋಲ್ಲ ನೋಡು. ಮಧು ಆರೋಗ್ಯವಾಗಿದ್ದಾಳೆ, ಚಿನ್ನದಂಥ ಮಗನನ್ನು ಸುಲಭವಾಗಿ ಹಡಿತಾಳೆ. ನೀನು ಹೆದರಿ ಅವಳನ್ನು ಹೆದರಿಸಿ ಬಿಡಬೇಡ. ಮಧುವಿಗೆ ಎಚ್ಚರವಾದಾಗ ನನ್ನನ್ನು ಕಂಡು ಸಂತಸ ಉಕ್ಕಿ ಹರಿಯಿತು. ಮೋಹನ, ಅಂತೂ ಬಂದ್ಬಿಟ್ರಾ? ನಾನು ನಿಮಗೊಂದು ದೊಡ್ಡ ಪ್ರೆಸೆಂಟ್ ಕೊಡಬೇಕು ಅಂತ ಇದ್ದೀನಿ ಗೊತ್ತಾ? ಸರ್ಪ್ರೈಸ್ ಪ್ರೆಸೆಂಟ್. ನನ್ನ ಕೊರಳು ತಬ್ಬಿ ನನ್ನ ಆಲಿಂಗನದಲ್ಲಿ ಮೈಮರೆತು ಹೇಳಿದಾಗ ನಾನು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ತುಟಿಗೆ ಮುತ್ತಿಟ್ಟು ಹೇಳಿದೆ, ಸರ್ಪ್ರೈಸ್ ಪ್ರೆಸೆಂಟ್ ಏನು? ಅದೆಲ್ಲ ನಂಗೊತ್ತಿಲ್ವಾ? ಎಲ್ಲ ನಂದೇ ತಾನೇ? ಮಧು ನಾಚಿ ಕೆಂಪಾದಳು. ನೀವು ತುಂಬ ಮರ್ಯಾದೆ ಕೆಟ್ಟವರು. ಹೌದು, ನಿನ್ನ ಬಳಿ ಏನು ನನಗೆ ಮಾನ ಮರ್ಯಾದೆ? ನಾನು ಹೇಳಿದೆ. ಬಂಡರಪ್ಪ ನೀವು. ಸದ್ಯ ನಿಮ್ಮಂತಹ ಮಗ ಆಗದೆ ಇದ್ರೆ ಸಾಕಪ್ಪ ನನಗೆ. ಮಧು ಹೇಳಿದಾಗ ನಾನು ನಕ್ಕು ಬಿಟ್ಟೆ. ಹಾಗಾದರೆ ಅಂತಹವನೇ ಹುಟ್ಟೋದು ನೋಡು. ಆದರೂ ನಾನು ಮಧುವನ್ನು ಕರೆದೊಯ್ದು ಡಾಕ್ಟರಿಗೆ ತೋರಿಸುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಇರಲಿಲ್ಲ. ಡಾಕ್ಟರ್ ಮಾಲಿನಿ ದೇವಿ ನನ್ನ ಭಯ ಆತಂಕ ಕಂಡು ನಸುನಕ್ಕರು. ಮಿಸ್ಟರ್ ಮೋಹನ್, ಇದೆಲ್ಲ ಬಹಳ natural. She is very healthy. ಹೆದರಬೇಡಿ. ಡೆಲಿವರಿನೂ ಈಸಿಯಾಗೇ ಆಗುತ್ತೆ. ಏನಿದ್ರೂ ಸ್ವಲ್ಪ ಎಕ್ಸಸೈಸ್ ರೆಗ್ಯುಲರ್ ಆಗಿ ಮಾಡಲಿ. ಅತ್ತಿಗೆಗೆ ನಾನು ಮಧುವನ್ನು ಊರಿಗೆ ಕರೆದೊಯ್ಯುವುದು ಕೊಂಚವೂ ಇಷ್ಟವಿರಲಿಲ್ಲ. ನಿಂಗೇನು ತಿಳಿಯೋಲ್ಲ ಗಂಡಸು, ಸಾಕಮ್ಮನಿಗೇನು ತಿಳುವಳಿಕೆ ಇಲ್ಲ. ಬಸಿರಿ ಹುಡುಗಿನ ಕಟ್ಕೊಂಡು ಏನಾದರೂ ಹೆಚ್ಚು ಕಡಿಮೆಯಾದೀತು. ಇಲ್ಲೇ ಇರಲಿ ಬಿಡು, ನಾನು ನೋಡ್ಕೋತೀನಿ, ನೀನು ಬಂದು ನೋಡ್ಕೊಂಡು ಹೋಗ್ತಾ ಇರು. ಅತ್ತಿಗೆ, ನನ್ನ ಮೇಲೆ ದಯೆ ಇರಲಿ. ಮಧುನ್ನ ಇಲ್ಲಿ ಬಿಟ್ಬಿಟ್ಟು ನಾನು ಹೇಗಿರಲಿ? ನೀವೇ ಬಂದ್ಬಿಡಿ ನನ್ನ ಜೊತೆ. ನಾನು ಹೇಳಿದಾಗ ಅತ್ತಿಗೆ ಹುಬ್ಬುಗಂಟಿಕ್ಕಿದರು. ನಿಂಗೆ ಹೆಂಡ್ತಿನ ಬಿಟ್ಟಿರೋಕ್ಕೆ ಆಗೋಲ್ಲ, ನನಗೆ ನನ್ನ ಗಂಡ ಮಕ್ಕಳನ್ನ ಬಿಟ್ಟಿರೋಕ್ಕೆ ಆಗುತ್ತಾ? ಅಂತೂ ಇಂತೂ ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದೆವು. 6 ತಿಂಗಳು ತುಂಬುತ್ತಲೇ ಮಧುವನ್ನು ಅತ್ತಿಗೆಯ ಬಳಿಗೆ ಕಳುಹಿಸಿ ಬಿಡಬೇಕು. ಮಗುವಿಗೆ 3 ತಿಂಗಳು ತುಂಬುವವರೆಗೂ ಅವಳನ್ನು ಎಲ್ಲೂ ಕರೆದುಕೊಂಡು ಹೋಗಬಾರದು. ಅದಕ್ಕೆ ನಾನು ಮಣಿಯಲೇಬೇಕಾಯಿತು. ಮಧುವಿನ ಬಯಕೆಯನ್ನೆಲ್ಲ ತೀರಿಸಲು ನಾನು ಸಿದ್ಧವಾಗಿದ್ದೆ. ಅವಳೇನೂ ಬಯಸುತ್ತಿರಲಿಲ್ಲ.
ಬಯಸುತ್ತಿದ್ದುದು ನನ್ನ ಸನಿಹವನ್ನು. ಮೋಹನ, ನೀವಿದ್ದರೆ ನನಗೇನೂ ಬೇಡ. 6 ತಿಂಗಳು ಕಳೆದು ಮೈಕೈ ತುಂಬಿಕೊಂಡ ಮಧು ನೋಡಲು ಕಣ್ಣಿಗೆ ಹಬ್ಬ. ನನಗಂತೂ ಅವಳನ್ನೆಷ್ಟು ನೋಡಿದರೂ ತಣಿಯದು, ಎಲ್ಲಿಟ್ಟರೂ ಸಾಲದು. ಅತ್ತಿಗೆಯ ಮಾತಿನ ಮೇರೆಗೆ ಅವಳನ್ನು ಕರೆದೊಯ್ದು ಅತ್ತಿಗೆಗೆ ಒಪ್ಪಿಸಿದಾಗ ನನಗೆ ಕೊಂಚ ಹಗುರವೆನಿಸಿತು. ನನಗಿಂತ ಅತ್ತಿಗೆ ಅನುಭವಿ, ಮಧುವನ್ನು ಅಕ್ಕರೆಯಿಂದ ನೋಡಿಕೊಳ್ಳುವರು. ಅಷ್ಟರಲ್ಲಿ ಮೈತ್ರಿಗೆ ಮದುವೆ ಗೊತ್ತಾಗಿತ್ತು. ತುಂಬಿದ ಬಸಿರಿ ಮಧುವನ್ನ ಮೈತ್ರಿ ಕಣ್ತುಂಬ ನೋಡಿ ಕಂಬನಿ ತುಂಬಿದ್ದಳು. ಮೋಹನ್, ನೀವು ತುಂಬ ಲಕ್ಕಿ. ನಿಮ್ಮ ಹೆಂಡತಿ ತುಂಬ ಚೆನ್ನಾಗಿದ್ದಾರೆ. ನಿಮ್ಮಂತಹ ದೊಡ್ಡ ಹೃದಯದವರು ನೂರ್ಮಡಿಸಲಿ ಎಂದು ನನ್ನ ಆಸೆ. ಮೈತ್ರಿಯ ಮದುವೆಗೂ ಕರೆದೊಯ್ದೆ. ಮಧುವೇ ಅವಳಿಗೆ ಚಿನ್ನದುಂಗುರವನ್ನು ಉಡುಗೊರೆಯಾಗಿ ಕೊಟ್ಟಳು. ಮದನ ನನ್ನ ಮಧುವಿನ ಒಲವಿನ ಕುಡಿಯಾಗಿ ಮೂಡಿಬಂದನು. ಅವಳಿಗೆ ಹೆಚ್ಚು ತೊಂದರೆಯಾಗದಂತೆ ಡಾಕ್ಟರ್ ಮಾಲಿನಿ ಹೆರಿಗೆಯನ್ನು ಸರಾಗವಾಗಿ ಮಾಡಿಸಿದ್ದರು. ನನ್ನ ಗಾತ್ರ ನನ್ನಂತೆಯೇ ಇದ್ದ ಮಗನನ್ನು ನೋಡಿ ಮಧು ಪರಮಸುಖಿ. ಪಕ್ಕದಲ್ಲಿ ಮಲಗಿದ್ದ ಅವನನ್ನು ತಬ್ಬಿ ಹೇಳಿದಳು, ನೀವು ತುಂಬ ಹಠಮಾರಿಯಂತ ಕಾಣಿಸುತ್ತೆ, ನಿಮ್ಮ ಹಠವೇ ಗೆದ್ದಿತಲ್ಲ. ಅತ್ತಿಗೆಯಂತೂ ಸಂತಸದಿಂದ ಹಿಗ್ಗಿ ಹೂವಾದರು. ಮಗು ಅಂತೂ ಎಲ್ಲ ನಮ್ಮ ಮೋಹನನ ಹಾಗೆಯೇ, ಅದೇ ಸೈಜು ಬರ್ತಾನೆ. ಸಾಕಮ್ಮ ಸೆರಗಿನಿಂದ ಕಣ್ಣು ಮೂಗು ಒರೆಸಿಕೊಂಡರು. ನಮ್ಮ ಮಧುವಿನ ತಂದೆ ಇದ್ದಿದ್ದರೆ ಎಷ್ಟು ಸಂತಸ ಪಡುತ್ತಿದ್ದರು. ಮದನನ ಲಾಲನೆ ಪಾಲನೆ ದಿನದಿನಕ್ಕೆ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತಿದ್ದ ಕಾರಣ ಮಧುವಿಗೆ ಕೈತುಂಬ ಕೆಲಸ. ಅವನ ಪ್ರತಿಯೊಂದು ಚಲನವಲನಗಳನ್ನು ನೋಡುತ್ತಾ ಮೈಮರೆಯುತ್ತಿದ್ದಳು. ನನಗೆ ಮದನನ ಮುಂದೆ ಕುಳಿತುಕೊಳ್ಳಲು ಸಮಯವಿರುತ್ತಿರಲಿಲ್ಲ. ಆದ್ದರಿಂದ ಮಧು ಅವನ ಬಗ್ಗೆ ಹೇಳಿದಾಗ, ಅವನ ಆಟಪಾಠಗಳನ್ನು ವರ್ಣಿಸಿದಾಗ ಅವಳನ್ನೇ ನೋಡುತ್ತಾ ಮದನನ ಚಟುವಟಿಕೆಗಿಂತ ಅವಳ ಮಾತಿನ ಸೊಗಸನ್ನು ಕಂಡು ಸಂತಸಪಡುತ್ತಿದ್ದೆ. ನನಗೇನೋ ಒಂದೇ ಮಗು ಸಾಕೆಂದೆನಿಸಿತು. ಆದರೆ ಅತ್ತಿಗೆಯ ಆಗ್ರಹ, ನಿನ್ನಂತಹ ಮಗನಾಯಿತು, ಅವಳಂತಹ ಒಂದು ಹೆಣ್ಣು ಮಗು ಆಗಲಿ ಇರು. ಮದನನ ಆಟಪಾಠಗಳಲ್ಲೇ ಲೀನವಾಗಿರುತ್ತಿದ್ದ ಮಧುವಿಗೆ ಈಗ ಬೇಸರದ ಪ್ರಶ್ನೆ ಇರಲಿಲ್ಲ. ಅವಳಿಗೆ ಈಗ ಪುರುಸೊತ್ತಿನ ಪ್ರಶ್ನೆ ದೊಡ್ಡದಾಗಿತ್ತು. ನೋಡಿ, ಮದನ ಕೈ ಬಿಡುವುದಿಲ್ಲ. ನೀವು ಸಾಕಮ್ಮ ಏನು ಮಾಡಿ ಹಾಕಿದರೂ ಹೇಗೆ ಮಾಡಿ ಹಾಕಿದರೂ ತಿನ್ನಬೇಕು. ನಾನು ಮಲಗಲು ಬರುವ ಮುನ್ನವೇ ಒಮ್ಮೊಮ್ಮೆ ಮಲಗಿ ನಿದ್ರೆ ಮಾಡಿಬಿಡುತ್ತಿದ್ದಳು. ನಂಗೆ ಸಾಕಾಗಿ ಹೋಗಿತ್ತು. ಮದನನ ತಂಟೆ ತಡೆದು ತಡೆದು ಬೇಗ ನಿದ್ದೆ ಬಂದು ಬಿಟ್ಟಿತು. ಅವಳ ಮಾತು, ಯೋಚನೆ, ಸಹವಾಸ ಎಲ್ಲ ಮದನದೇ ಆಗಿ ಹೋಗಿತ್ತು. ನಾನು ಅಲ್ಲಿ ಅತಿಕ್ರಮಿಯಾಗಿದ್ದೆ.
ಮದನನಿಗೆ ಒಂದು ವರ್ಷವಾಗುವುದರಲ್ಲಿ ನನಗೆ ಬೇರೆ ಕಡೆಗೆ ವರ್ಗವಾದುದರಿಂದ ಮಧು ಮತ್ತೆ ನನ್ನ ಜೊತೆ ಬರಬೇಕಾಯಿತು. ನಾನು ಕೆಲಸವನ್ನಾದರೂ ಬಿಟ್ಟೇನು, ಆದರೆ ಮಧುವನ್ನು ಬಿಟ್ಟು ಹೋಗಲು ತಯಾರಿರಲಿಲ್ಲ. ಅತ್ತಿಗೆಯಂತೂ ಒಂದೇ ಹಠ. ಪಾಪ ಆ ತುಂಟನನ್ನು ಮಧು ಹೇಗೆ ಸುಧಾರಿಸುತ್ತಾಳೆ? ಸಾಕಮ್ಮ ಎಲ್ಲ ಒಬ್ಬಳೇ ಮಾಡೋಕ್ಕಾಗಲ್ಲ. ಮಗುಗೆ 4-5 ವರ್ಷ ಆಗುವವರೆಗೂ ಮಧು ಇಲ್ಲೇ ಇರಲಿ. ಹಾಗಾದರೆ ಅತ್ತಿಗೆ, ಮದನನನ್ನು ನೀವೇ ಇಟ್ಕೊಳ್ಳಿ, ನಾನು ಮಧುವನ್ನು ಕರ್ಕೊಂಡು ಹೋಗ್ತೀನಿ. ನಾನು ಹೇಳಿದಾಗ ಮಧುವಿನ ಮುಖ ಬಾಡಿತು. ನಾನು ಮದನನನ್ನು ಬಿಟ್ಟು ಹೇಗಿರಲಿ? ನಾನು ಮಧುವನ್ನು ಬಿಟ್ಟಿರಲಾರೆ. ಕೊನೆಗೆ ನನ್ನ ಮಾತೇ ನಡೆಯಿತು. ಮದನ, ಮಧು, ಸಾಕಮ್ಮ ನಾನು ಊರಿಗೆ ಹೊರಟು ನಿಂತಾಗ ಅತ್ತಿಗೆ ಗೋಳಾಡಿದರು. ಹತ್ತಾರು ಬಾರಿ ಸಾಕಮ್ಮನಿಗೆ ತಿಳಿ ಹೇಳಿದರು. ಮದನನ ಆರೋಗ್ಯ ಆರೈಕೆ ಬಗ್ಗೆ ಮಧುವಿಗೆ ಸೂಕ್ತ ಸಲಹೆ ಕೊಟ್ಟರು. ನನಗೆ ಮಧು ಮದನನನ್ನು ಸರಿಯಾಗಿ ನೋಡಿಕೊಳ್ಳುವಂತೆ ಕೊನೆಗೆ ತಡೆಯಲಾರದೆ ನಾನೇ ಹೇಳಿದೆ. ಅಷ್ಟು ಯಾಕೆ ಒದ್ದಾಡ್ತೀರಿ ಅತ್ತಿಗೆ, ನೀವೇ ಬಂದ್ಬಿಡಿ. ಸುಮ್ಮನಿರು, ನಾನು ಕೆಲಸ ಬಿಟ್ಬಿಡ್ತೀನಿ, ವಿದ್ಯಾ ವಿನೋದ ಎಲ್ಲ ಬಂದ್ಬಿಡ್ತೀವಿ, ಎಲ್ರನ್ನೂ ಸಾಕುವೆಯಂತೆ ಅಣ್ಣ ಹಾಸ್ಯ ಮಾಡಿದನು. ಹೊಸದಾಗಿ ನನ್ನದೇ ಸಂಸಾರ ಪ್ರಾರಂಭವಾಯಿತು. ಅದರಲ್ಲಿ ನಾನು, ಮಧು, ಮದನ ಮೂವರು ರಸಬಿಂದುಗಳು. ಮಧುವನ್ನು ನೋಡಿಕೊಳ್ಳಲು ಸಮಯ ಸಾಲದೆಂದು ಸಾಕಮ್ಮ ಮದನನನ್ನು ನೋಡಿಕೊಳ್ಳಲು ಚಿಕ್ಕ ಹುಡುಗಿಯೊಂದನ್ನು ನೇಮಿಸಿಕೊಳ್ಳುವಂತೆ ಹೇಳಿದ್ದರಿಂದ ಒಂದು ಹುಡುಗಿಯನ್ನು ನೇಮಿಸಿಕೊಂಡಿದ್ದೆ. ಅಡಿಗೆ ಮನೆಯ ಕೆಲಸಕ್ಕೆ ನಿಂತರೆ ಮದನ, ಮಧು ಇಬ್ಬರ ಮೇಲ್ವಿಚಾರಣೆಗೆ ಸಮಯವಿರುವುದಿಲ್ಲವೆಂದು ನಾಣಿಯನ್ನು ಅಡಿಗೆಗೆ ನೇಮಿಸಿಕೊಂಡಾಯಿತು. ಮಧು ವೀಲ್ಚೇರಿನ ಮೇಲೆ ಕುಳಿತು ತಿರುಗಾಡುತ್ತಾ ಒಂದೊಂದಾಗಿ ಮನೆಯ ಜವಾಬ್ದಾರಿಯನ್ನು ವಹಿಸಿಕೊಳ್ಳಬೇಕಾಯಿತು. ಕಾಲು ಬಂದ ಮದನನನ್ನು ಹಿಡಿಯುವುದೇ ಕಷ್ಟವಾಗುತ್ತಿತ್ತು. ಅವನ ತುಂಟತನ ಮಿತಿಮೀರಿ ನಡೆಯುತ್ತಿತ್ತು. ಮಧು ಒಮ್ಮೊಮ್ಮೆ ಅವನ ತುಂಟತನ ತಡೆಯಲಾರದೆ ನನ್ನ ಮುಂದೆ ಅವನ ಮೇಲೆ ಚಾಡಿ ಹೇಳಿ ಅತ್ತು ಮನಸ್ಸು ಹಗುರ ಮಾಡಿಕೊಳ್ಳುತ್ತಿದ್ದಳು. ನಿಮ್ಮ ಮದನ ಇವತ್ತು ಟೇಬಲಿನ ಮೇಲಿದ್ದ ಹಾಲೆಲ್ಲ ಚೆಲ್ಲಿಬಿಟ್ಟ, ಇವತ್ತು ಗಾಜಿನ ಲೋಟ, ತಟ್ಟೆಯೆಲ್ಲ ಎತ್ತಿ ಹಾಕಿ ಒಡೆದು ಬಿಟ್ಟ, ಇವತ್ತು ಸಾಕಮ್ಮನನ್ನು ನೂಕಿ ಬೀಳಿಸಿಬಿಟ್ಟ, ನನ್ನ ಗಿಡಗಳನ್ನೆಲ್ಲ ಕಿತ್ತು ಎಸೆದು ಬಿಟ್ಟ, ಮಾಡಿಟ್ಟಿದ್ದ ತಿಂಡಿಗೆಲ್ಲ ನೀರು ಸುರಿದು ಬಿಟ್ಟ, ಹೀಗೆ ನೂರಾರು. ಕೊನೆಗೆ ರಾತ್ರಿ ತುಂಟಾಟದಿಂದ ಬಸವಳಿದು ಹಾಯಾಗಿ ನಿದ್ರೆಯ ಮೋಡಿಯಲ್ಲಿ ಮಧುವಿನ ಕೊರಳು ತಬ್ಬಿ ಮಲಗಿರುತ್ತಿದ್ದ. ಮದನನನ್ನು ನೋಡಿದರೆ ಅವನಂತಹ ಒಳ್ಳೆಯ ಮಗು ಯಾರೂ ಇಲ್ಲವೆನ್ನುವ ಹಾಗಾಗುತ್ತಿತ್ತು. ಬೆಳಗಿನಿಂದ ಮಾಡಬಾರ್ದೆಲ್ಲ ಮಾಡಿ ಈಗ್ನೋಡಿ ಒಳ್ಳೆ ಏಂಜಲ್ ತರಹ ಮಲಗಿರೋದು. ಮಧು ಮಗುವನ್ನೆತ್ತಿ ಮುತ್ತಿಡುತ್ತಿದ್ದಳು. ರಾತ್ರಿ ಮಧುವಿನ ನಿದ್ದೆಗೆ ಭಂಗ ಬರದಿರಲೆಂದು ಸಾಕಮ್ಮ ಮದನನನ್ನು ತನ್ನ ಪಕ್ಕದಲ್ಲಿ ಮಲಗಿಸಿಕೊಳ್ಳುತ್ತಿದ್ದಳು. ನಿದ್ರೆಯಲ್ಲೂ ಅಷ್ಟೇ, ಅದೆಷ್ಟು ಹೊರಳಾಡ್ತಾನೆ, ಓದಿತಾನೆ, ಅವನಿಗೆ ಕೈಕಾಲು ಒಂದು ನಿಮಿಷ ಸುಮ್ಮನಿರೋಕ್ಕಾಗಲ್ಲ.
ಸಾಕಮ್ಮ ಹೇಳಿದಾಗ ಮಧು ಮುದ್ದು ಮುದ್ದಾಗಿ ನಗುತ್ತಿದ್ದಳು. ಮಗನ ತುಂಟತನ ಈಗ ಶೌರ್ಯದಂತೆ ಕಂಡುಬರುತ್ತಿತ್ತು. ತಾಯ್ತನ ಬಂದ ಮೇಲೆ ಮಧು ಅರಳಿದ್ದಳು. ಏನಾದರೂ ನನ್ನ ಅವಳ ಏಕಾಂತ ಮದನ ಮಲಗಿದ ಮೇಲೆಯೇ. ಕತೆ ಮುಂದುವರಿಯುವುದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಮುಂದಿನ ಕಥೆಯೊಂದಿಗೆ ಸಿಗ್ತೀನಿ.